ಮಹಾನಟಿ ರಿಯಾಲಿಟಿ ಶೋ ವಿರುದ್ಧ ದೂರು. ಮೆಕ್ಯಾನಿಕ್ ವೃತ್ತಿ ಮಾಡುವ ಶ್ರಮಿಕ ವರ್ಗವನ್ನು ಕೀಳಾಗಿ ನಿಂದಿಸಿ ಅಪಮಾನಿಸಿರುವ ಮಹಾನಟಿ ಎಂಬ ರಿಯಾಲಿಟಿ ಶೋ ನಡೆಸುವ ಜಿ ವಾಹಿನಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಟ ನಟಿಯರ ವಿರುದ್ಧ ದ್ವಿಚಕ್ರ ವಾಹನ ದುರಸ್ತಿಗಾರರ ಸಂಘ ಕಲಘಟಗಿ ತಹಶೀಲ್ದಾರ್ ಯಲ್ಲಪ್ಪ ಗೊಣ್ಣೆನವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡಿದ್ದಾರೆ. ದೂರು ನೀಡಿ ಮಾತನಾಡಿದ ಸಂಘದ ಪದಾಧಿಕಾರಿಗಳು, ಜಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಮಹಾನಟಿ ಎಂಬ ರಿಯಾಲಿಟಿ ಶೋನ ಒಂದು ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕ್ ವೃತ್ತಿ ಮಾಡುವ ಶ್ರಮಿಕ ವರ್ಗದ ಜನರನ್ನ ತೀರಾ ಕೆಟ್ಟದಾಗಿ ಅಪಮಾನಿಸಲಾಗಿದೆ. ಈ ಕಾರ್ಯಕ್ರಮವನ್ನು ರಾಜ್ಯದ ಕೋಟ್ಯಾಂತರ ಜನರು ನೋಡ್ತಾ ಇದ್ದರಿಂದ ನಮಗೆ ಆಗಿರುವ ಅವಮಾನಕ್ಕೆ ಏಣಿಯೇ ಇಲ್ಲದಂತಾಗಿದೆ. ಮೆಕ್ಯಾನಿಕ್ ವೃತ್ತಿಯೂ ಸಹ ಎಲ್ಲ ವೃತ್ತಿಗಳ ಹಾಗೆ ಗೌರವಾನ್ವಿತ ವೃತ್ತಿ. ಯಾವ ವೃತ್ತಿಯೂ ಕನಿಷ್ಠವಲ್ಲ, ಯಾವ ವೃತ್ತಿ ಮಾಡುವವನು ಕೊಚ್ಚೆ ಅಲ್ಲ. ಇದು ಈ ಮಹಾನಟಿ ನಟಿಯರಿಗೆ ಅರ್ಥವಾಗದೇ ಇರುವುದು ಆಶ್ಚರ್ಯಕರವಾಗಿದೆ ಎಂದರು. ಮಹಾನಟಿ ರಿಯಾಲಿಟಿ ಶೋನಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡುವವರು ಕೊಚ್ಚೆ ಅಂತ ನಿಂದಿಸಲಾಗಿದೆ. ಮೆಕ್ಯಾನಿಕ್ ಮನೆಯವರು ಗ್ರೀಸ್ ತಿಂದು ಬದುಕ್ತಾರೆ ಎಂದು ಬಿಂಬಿಸಲಾಗಿದೆ. ಈ ಕಾರ್ಯಕ್ರಮ ಅತ್ಯಂತ ಜನಪ್ರಿಯ ಕಾರ್ಯಕ್ರಮವೂ ಆಗಿರುವುದರಿಂದ ನಮ್ಮ ಬಗ್ಗೆ ಇಷ್ಟು ಕೊಳಕಾಗಿ ನಿಂದಿಸಿರುವುದರಿಂದ ನಾವುಗಳು ತಲೆ ಎತ್ತಿಕೊಂಡು ಓಡಾಡದಂತಾಗಿದೆ. ಆ ಸಂದರ್ಭ ಇಡೀ ಒಂದು ಶ್ರಮಿಕ ವರ್ಗವನ್ನು ಕೊಚ್ಚೆ ಗುಂಡಿಯಲ್ಲಿರುವವರು ಹಾಗೂ ತಮ್ಮ ಕುಟುಂಬದವರಿಗೆ ಅನ್ನಕ್ಕೆ ಬದಲಾಗಿ ಗ್ರೀಸನ್ನು ತಿನ್ನಿಸ್ತಾರೆ ಅಂತ ಕೇಳುವುದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು. ಒಂದು ಶ್ರಮಿಕ ಸಮುದಾಯವನ್ನು ಕೊಚ್ಚೆ ಗುಂಡಿಯಲ್ಲಿರುವವರು, ಗ್ರೀಸ್ ತಿಂದು ಬದುಕುವವರು ಅಂತ ನಿಂದಿಸಿರುವ ಈ ಕಾರ್ಯಕ್ರಮ ಪ್ರಸಾರ ಮಾಡುವ ವಾಹಿನಿ ಮುಖ್ಯಸ್ಥರು ರಮೇಶ್ ಅರವಿಂದ್, ನಟಿ ಪ್ರೇಮ, ನಿರ್ದೇಶಕ ತರುಣ್ ಸುಧೀರ್, ಆಂಕರ್ ಅನುಶ್ರೀ, ಸ್ಪರ್ಧಿ ಗಗನ್ ಇವರುಗಳ ಮೇಲೆ ಸಮುದಾಯಗಳ ನಡುವೆ ದ್ವೇಷ ಹರಡುವ, ಸಮಾಜದಲ್ಲಿ ಅಶಾಂತಿ ಹರಡುವ, ಒಂದಿಡೀ ಶ್ರಮಿಕ ಸಮುದಾಯಗಳ ನಡುವೆ ಅವರ ಆತ್ಮಗೌರವಕ್ಕೆ ಧಕ್ಕೆ ತಂದ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಕ್ರಮವನ್ನು ಕೈಗೊಳ್ಳಬೇಕು ಅಂತ ತಮ್ಮಲ್ಲಿ ಮನವಿ ಮಾಡುತ್ತೇವೆ ಎಂದರು. ಸಂದರ್ಭದಲ್ಲಿ ಕಲಘಟಗಿ ತಾಲೂಕು ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಸಂಘದ ಅಧ್ಯಕ್ಷರು ಶಿವಾಜಿ ಕಲಾಲ್, ಉಪಾಧ್ಯಕ್ಷರಾದ ತಾಜುದ್ದೀನ್ ಹಳ್ಳಿಕೆರೆ, ಕಾರ್ಯದರ್ಶಿ ಶಬೀರ್ ಲೈನ್ಮ್ಯಾನ್, ಮಹಾವೀರ ಪರಮಾಪುರ್, ಸದಾನಂದ ಕಲಾಲ್, ಈರಪ್ಪ ಜಾವೂರ್, ಮಸ್ತಾಕ್ ಹಳ್ಳಿಕೆರೆ, ಮಂಜುನಾಥ ಬರಗಾಂಕರ್, ಸಾದಿಕ್ ಗಂಜಿಕಟ್ಟಿ, ಫಯಾಜ್ ಜಾಗೀರ್ದಾರ್, ರಾಜು ಶೇಖಾಯಿ, ರಿಯಾಜ್ ಹಳ್ಳಿಕೆರೆ, ಸಿಕಂದರ್ ಹುಬ್ಬಳ್ಳಿ, ಇಕ್ಬಾಲ್ ಹುಬ್ಬಳ್ಳಿ, ಶಿವರಾಜ್ ಹುಂಬಿ, ಕರೀಂ ಲಾಲ್ ಖಾನ್, ಮಹೇಶ್ ರಾಚೋಕರ್ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, Kalghatgi.
ಹೆಣ್ಮಗು ಇವತ್ತು ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಹೆಣ್ಮಗು ಒಂದು ನಮ್ಮ ಮೆಕ್ಯಾನಿಕ್ ಬಗ್ಗೆ ಮಾಹಿತಿ ಇಟ್ಕೊಂಡು ಆ್ಯಕ್ಟ್ ಮಾಡಿದ್ದಾರೆ. ಅವರು ಮೆಕ್ಯಾನಿಕ್ ಜೊತೆ ಹೋದರೆ ಏನು ಗ್ರೀಸ್ ತಿನ್ಬೇಕಾ ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ, ಆದರೆ ತಪ್ಪಾಗಿ ತೋರಿಸಿದ್ದಾರೆ. ಮೆಕ್ಯಾನಿಕ್ ಜೊತೆ ಹೋದರೆ ಈ ಗ್ರೀಸ್ ಅಂತ, ಆದರೆ ನಮ್ಮ ಮೆಕ್ಯಾನಿಕ್ಗಳು ಗ್ರೀಸ್ನ ತಿನ್ನಲ್ಲ, ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡ್ತಾರೆ.
ಇದನ್ನು ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಇವಾಗ ನೋಡಮ್ಮ, ಇವಾಗ ಒಂದು ನೀನು ಬಂದಿದೆಯಾ, ಇಲ್ಲ ಒಂದು ಪ್ರೋಗ್ರಾಮ್ ಬಂದಿದೆಯಾ, ಆ ಪ್ರೋಗ್ರಾಮ್ ಬಂದಿರೋದು ಯಾವುದೋ ಒಂದು ವಾಹನದಲ್ಲಿ ಬಂದಿರ್ತೀಯ, ಅದಕ್ಕೂ ಒಂದು ಮೆಕ್ಯಾನಿಸಮ್ ಅನ್ನೋದಿದೆ, ಮೆಕ್ಯಾನಿಕ್ ಬೇಕು, ಅವಶ್ಯಕತೆ ಇದೆ. ಮೆಕ್ಯಾನಿಕ್ ಇಲ್ಲ ಅಂದರೆ ಏನಾಗುತ್ತೆ ಅಂತ ಒಂದು ನೀವೊಂದು ಡೀಪಾಗಿ ಯೋಚನೆ ಮಾಡಿ. ಯಾವುದೇ ಒಂದು ಕಾರ್ಗಾಗಲಿ, ಒಂದು ಬಸ್ಗಾಗಲಿ, ಏನೇ ಯಾವುದೇ ಒಂದು ಟೂ ವೀಲರ್ಗಾಗಲಿ, ಒಂದು ಇಲ್ಲ ನೀನು ಅದು ತೊಗೊಳ್ಳೋದಕ್ಕೆ ನಿನ್ನ ಕೈಯಲ್ಲಿ ಆಗಲ್ಲ ಅಂದರೆ ಒಂದು ಎತ್ತಿನ ಗಾಡಿಯಲ್ಲಿ ಬಂದರೂ ಕೂಡ ಎತ್ತಿನ ಗಾಡಿಗೂ ಒಂದು ಮೆಕ್ಯಾನಿಸಮ್ ಅನ್ನೋದು ಬೇಕು. ಸ್ವಲ್ಪ ಅರ್ಥ ಮಾಡಿಕೊಂಡು ಒಂದು ಯಾವುದೇ ಒಂದು ನಾವು ಏನದ್ರ ಬಗ್ಗೆ ಒಂದು ಸ್ಕ್ರಿಪ್ಟು ಒಂದು ಆ್ಯಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದ್ರ ಬಗ್ಗೆ ಒಂದು ಏನಾಗುತ್ತೆ ಇದು ಅದನ್ನು ತಗೊಂಡು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀನು ಆ್ಯಕ್ಟ್ ಮಾಡಿದರೆ ಅದಕ್ಕೊಂದು ಫಲ ಸಿಗುತ್ತೆ. ನೀವು ಮಾಡಿದ್ದೀರಾ, ನೀವು ನಮ್ಮ ಮೆಕ್ಯಾನಿಕ್ಸ್ನ ಯೂಸ್ ಮಾಡಿಕೊಂಡು ನೀವು ದುಡ್ಡು ಮಾಡ್ತೀರ ಅಂದರೆ ಸಂತೋಷ. ನಮ್ಮಿಂದ ಆದರೂ ನಿಮಗೆ ಯೂಸ್ ಆಗ್ತಾಯಿದೆ, ಊಟ ಸಿಗ್ತಾಯಿದೆ ಅನ್ನೋದು, ಮೆಕ್ಯಾನಿಕ್ಸಿಂದ ನಿಮ್ಗೆ ಊಟ ಸಿಗ್ತಾಯಿದೆ ಅಂತ ಒಂದು ನಮಗೊಂದು ಖುಷಿ. ಮತ್ತು ನೀವು ಹೇಳಿರೋಕ್ಕೆ ನನಗೆ ಸ್ವಲ್ಪ ನಮಗೂ ಕೋಪ ಇದೆ. ಏನಂದರೆ ನಾವು ನೋಡಿ ಇಲ್ಲ ಒಂದೊಂದು ಇವಾಗ ನಾವು ಗ್ಯಾರೇಜ್ ಹಾಕ್ಕೊಂಡಿದ್ದೀರಿ, ಗ್ಯಾರೇಜ್ ಹಾಕ್ಕೊಂಡಿದ್ರೆ ಈಗ ನಮ್ಮದೊಂದು ಒಂದು ಸರ್ಕಲ್ ಅಂದರೆ ಈ ಏನಂತಾರೆ ಈ ಬೌಂಡ್ರಿಯಿಂದ ಆಚೆ ಅಂದರೆ ಫುಟ್ಪಾತ್ ಇದೆಯಲ್ಲ, ಈ ಫುಟ್ಪಾತಿಂದ ಆಚೆ ಗ್ಯಾರೇಜಿಂದ ಆ ಕಡೆ ನಾವು ಕೆಲಸ ಮಾಡಲ್ಲ. ಕಸ್ಟಮರ್ ಬಂದು ಅಲ್ಲಿ ನಿಂತ್ಕೊಂಡ್ರು ಕೂಡ ಅಲ್ಲಿಂದ ಕರೆದ್ರೆ ನಾವು ಹೋಗಲ್ಲ, ನಾವು ಒಳಗಡೆ ತಗೊಂಬಂದ್ರೇ ಕೆಲಸ ಮಾಡೋದು. ಮತ್ತು ರೋಡಲ್ಲಿ ಹೋಗಿ ಬನ್ನಪ್ಪ ಇಲ್ಲಿ ಗಾಡಿ ನಮ್ಮದು ಇಲ್ಲಿ ಮಾಡಿಕೊಡಿ, ಅದು ಯಾರೇ ಆಗಿರಲಿ, ಯಾವ ಸೆಲೆಬ್ರಿಟಿನೇ ಆಗಿರಲಿ, ಯಾರೇ ಆಗಿರಲಿ, ನಮ್ಮ ಮನೆ ಹತ್ರ ಮಾಡಿಕೊಡಿ ಅಂದರೆ ಮಾಡಲ್ಲ. ಯಾಕಂದ್ರೆ ನಮಗೇನು ನಮ್ಮ ಕೆಲಸ, ನಮ್ಮ ಗೌರವ ನಮಗೆ ಇಂಪಾರ್ಟೆಂಟು, ದುಡ್ಡೇನು ಅಷ್ಟಲ್ಲ. ನಮ್ಮ ಕೆಲಸಕ್ಕೆ ನಾವು ಮರ್ಯಾದೆ ಕೊಡ್ತೀರಿ. ಅದೇ ನಾವು ಮಾಡ್ಕೊಟ್ಟಿರೋದು ಇಲ್ಲೇ ಇರ್ತಾ ಏನಾದ್ರೂ ರಿಪೇರ್ ಆಗಿದ್ರು ಕೂಡ ನಾವು ಅಲ್ಲಿಂದ ಹೋಗಿ ಟೋ ಮಾಡ್ಕೊಂಡು ಬಂದು ನಾವು ಕಸ್ಟಮರ್ಗೆ ಅನುಕೂಲ ಆಗಿ ಮಾಡಿಕೊಡ್ತೀರಿ, ಅದು ನಮ್ಮ ಕೆಲಸ. ಆದರೆ ನಿಮ್ಮ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಹೇಳ್ಬೇಕಂದ್ರೆ ಇವಾಗ ನಮ್ಮ ಬಗ್ಗೆ, ನಿಮ್ಮ ಮೆಕ್ಯಾನಿಕ್ಸ್ ಬಗ್ಗೆ ನೀವು ಹೇಳಿದ್ರೆ, ನಿಮ್ಮ ಬಗ್ಗೆ ನಾವು ಹೇಳ್ಬೇಕಂದ್ರೆ ನಿಮಗೊಂದು ಡೈರೆಕ್ಟ್ರು ಬಟ್ಟೆ ಬಿಚ್ಚಿಬಿಟ್ಟು ಶರ್ಟ್ ಬಿಚ್ಚಿಬಿಟ್ಟು ಬನೀನಲ್ಲಿ ಆ್ಯಕ್ಟ್ ಮಾಡಿ ಅಂದರೆ ನೀವು ಮಾಡಬೇಕು. ಒಂದು 5,000 10,000 5 ಲಕ್ಷ 10 ಲಕ್ಷ ಎಷ್ಟೋ ಕೋಟಿ ದುಡ್ಡೇನು ಇಂಪಾರ್ಟೆಂಟ್ ಅಲ್ಲ ನೀವು ಹೇಳ್ದಂಗೆ. ಅಲ್ಲ, ದುಡ್ಡು ಇಂಪಾರ್ಟೆಂಟೇ, ಅದಕ್ಕೆ ಮಾಡಿ ದುಡ್ಡುಗೋಸ್ಕರ ನೀವೇನು ಬೇಕಾದ್ರೂ ಮಾಡ್ತೀರಾ. ಒಂದು ಫಸ್ಟ್ ನೈಟ್ ಸೀನಲ್ಲಿ ಆ್ಯಕ್ಟ್ ಮಾಡಂದ್ರೆ ಮಾಡಲೇಬೇಕಾಗುತ್ತೆ, ಅದು ನೀವು ಕೇಳ್ಕೊಂಬಂದಿರೋದು. ಬಟ್ ಆದರೆ ನಾವು ಆ ಥರ ಅಲ್ಲ, ಅರ್ಥ ಮಾಡ್ಕೊಳ್ಳಿ ಯಾರು ಇಂಪಾರ್ಟೆಂಟ್ ಯಾರು ಇದಂತ. ನೋಡಿ ಇವರು ಗಾಟಿಲಬ್ ವಿಲಿಯಂ ಡೈಮ್ಲರ್ ಅಂತ, the first mechanic of world. ನೀವು ನಮಗೆಲ್ಲ ಇವ್ರಿಗೆ ಒಂದು ಅವಮಾನ ಮಾಡ್ದಂಗೆ ಆಯಿತು. ಅದೇ ಹೇಳ್ತಾರಲ್ಲ, ಏನು ಮಹಾನಟಿ ಅಂತ ಏನೋ ಒಂದು ಕಾಣಿಸ್ತಾ ಇದೆ. ಮಹಾನಟಿ ಅಂದರೆ ಅದಕ್ಕೊಂದು ಅರ್ಥ ಇದೆ, ಆದರೆ ನೀವು ಮಾಡಿರೋದ್ರಲ್ಲಿ ಅರ್ಥನೇ ಇಲ್ಲ. ಯಾಕಂದರೆ ದಿನದಿಂದ ದಿನಕ್ಕೆ ಏನಾದರೂ ಕಲಿಬೇಕು, ಇಲ್ಲ ಬೆಳಿಬೇಕು, ನಟನೆ ಕಲಿಬೇಕು. ಆದರೆ ನೀವು ಈ ಥರ ಮಾಡಿ ನಿಮ್ಗೆ ಏನು ಕಲ್ತಿದ್ದೀರಾ? ಸಮಾಜನ ಎದುರಾಕೊಳ್ಳೋದು, ಇಲ್ಲ ಯಾರಿಗೇ ಆಗಲಿ ಒಬ್ಬರನ್ನ ದೂಷಿಸಬಾರ್ದು.
ಒಬ್ಬರನ್ನ ತುಳಿದ್ಬಿಟ್ಟು ನೀವು ಸಂಪಾದಿಸೋದಾದ್ರೆ ಆ ಕೆಲಸ ಏನಕ್ಕೆ ನಿಮಗೆ?
पूछ के बोल मेरे को।
ಏನು ಕಲ್ತಿದ್ದೀರಾ ಅಲ್ಲಿ?
हाँ।
ಇನ್ನೊಂದು ವಿಷಯ ಏನಂದರೆ, ನಮಗೆ ಅಸಮಾಧಾನ ಆಗಿದ್ದು ಇಲ್ಲಿ ನಮ್ಮ ಅಜಾತ ಶತ್ರು ಆದಂಥ ರಮೇಶ್ ಅರವಿಂದ್ ಸರ್ ಈ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದೊಂದು ನಮ್ಗೆ ಅಸಮಾಧಾನ ಆಯಿತು. Thank you.